Hello, welcome back to my YouTube channel. ಇವತ್ತು ನಮ್ಮ ಮನೇಲಿ ಚಾಮುಂಡಿ ಹಬ್ಬ ಮಾಡ್ತಾ ಇದೀವಿ. ಚಾಮುಂಡಿ ಹಬ್ಬ ಅಂದ್ರೆ ನಮ್ಮ ಏರಿಯಾ ಕೊಪ್ಪಳು ಸೈಡು ಮತ್ತು ಟಿ ಕೆ ಲೇಔಟ್ ಸೈಡು, ನಮ್ಮ ಕಡೆ ಏರಿಯಾ ಗ್ರಾಮ ದೇವತೆ ಅಂತ ಹೆಂಗ್ ಇದು ಮಾಡ್ತಾರೋ ಅದೇ ಥರ ಚಾಮುಂಡಿ ಹಬ್ಬನ ನಮ್ಮ ಏರಿಯಾ ಸೈಡಲ್ಲಿ ಚಾಮುಂಡಿ ಹಬ್ಬ ಮಾಡ್ತಾರೆ. ಸೊ ಕೊಪ್ಪಳಲ್ಲಿ ಈವ್ನಿಂಗು ತೇರ್ ಕೂಡ ಎಲ್ಲ ಹೋಗುತ್ತೆ. ಆಷಾಢದ ಮೂರನೇ ವಾರದಲ್ಲಿ ಈ ಹಬ್ಬನ ಮಾಡ್ತಾರೆ. ಸೊ ಇದೆಲ್ಲ ನಮ್ಮ ಏರಿಯಾಕ್ಕೆ ಸಂಬಂಧಪಟ್ಟ ಹಬ್ಬ ಇದು. ಸೊ ಇವತ್ತು ನಮ್ಮ ಮನೇಲಿ ಕೂಡ ಹಬ್ಬ ಮಾಡ್ತೀವಿ. ಇವತ್ತಂತಲ್ಲ, ಪ್ರತಿ ವರ್ಷನೂ ಕೂಡ ಮಾಡ್ತಿರ್ತೀವಿ. ಈ ಸಲ ಸ್ವಲ್ಪ ಗ್ರ್ಯಾಂಡಾಗಿ ಮಾಡ್ತಿದ್ದಾರೆ. ಸೊ ಇವಾಗೆಲ್ಲ ನೋಡಿ, ಎಲ್ಲ ಪ್ರಿಪರೇಷನ್ ಆಗ್ತಿದೆ, ಎಲ್ಲ ರೆಡಿ ಮಾಡ್ತಾ ಇದೀವಿ. ಒಂದ್ಸಲ ನೋಡ್ಕೊಬೋಣ ಬೆಳಗ್ಗೆಯಿಂದ ಏನೇನು ಪ್ರಿಪರೇಷನ್ ಮಾಡ್ಕೊಂಡು.
ಎಷ್ಟರಿಂದ ಎಷ್ಟು ಇದು?
ಹದಿನೈದರಿಂದ ಎಂಟು. ಅಡುಗೆ ಕೆಲಸ ಸ್ಟಾರ್ಟ್ ಆಗಿದೆ. ಭಟ್ಟರು ಬಂದಿದ್ದಾರೆ, ಅಡುಗೆ ಆಗ್ತಿದೆ. ನಮ್ಮ ಬಾವ ಅವ್ರು ನೋಡಿ.
ಹ್ಮ್.
ಆಯ್ತಾ ನಿಂದೆಲ್ಲ? ತಗೋ ಇದು.
ಅಪ್ಪ ಬಂದಿದೆ.
ಬರ್ಲಿ ಬಿಡು.
ಮನೆಯವ್ರು ಬರ್ದೆ ಇನ್ನೇನ್ ಬರ್ತಾರೆ?
ಇದು ಫೈನಲ್ ನಮ್ಮ ಮನೆ ಬಾಗ್ಲಿದು. ತುಪ್ಪ ದೀಪ ಹಾಕು ಅಂತ ಹೇಳಿದೆ ಪ್ರಜು, ಹಂಗೆ ಎಣ್ಣೆ ಬಿಟ್ಬಿಟ್ಟೆ. Okay, special full hero hero ತರ ಕಾಣಕ್ಕೆ.
ಮತ್ತೆ
ಮತ್ತೆ ನೋಡಿ ಹುಡುಗರುಗಳನ್ನ ಎಷ್ಟು ಕೆಲಸ ಮಾಡ್ತಿದ್ದಾರೆ ಪಾಪ. ಎಲ್ಲ ಪ್ರಿಪೇರ್ ಆಗ್ತಿದೆ. ಅನಿ, ಹೆಂಗಿತ್ತು? ಹೆಂಗ್ ನಿಂತಿದೆ?
ಚೆನ್ನಾಗಿತ್ತು.
ಚೆನ್ನಾಗಿತ್ತು. ಯಪ್ಪ, ನೋಡಿ ನೋಡಿ.
ಕೊಡ ಬಿದ್ದಾಯ್ತು.
ಹಾ, ಸಾಕಾ? ಕಾಣಿಸ್ತಿದ್ಯಾ? ನೋಡಿ ನಮ್ ಪ್ರೋ ಬಾ ಪ್ರಜು, ಪರವಾಗಿಲ್ಲ.
ಹುಡುಗ ನೋಡ್ತಾನೆ ಹುಡುಗ.
ಓಕೆ, ಏನೇನ್ ಅಡ್ಗೆ ಏನೇನ್ ಅಡ್ಗೆ ಮಾಡಿಸ್ತಿರೋದು ಪ್ರಜು?
ಮಟನ್, ಚಿಕನ್, ಕೈಮಾ, ಬೋಟಿ.
ಹಾ ಹಾ ಮಟನ್ ಅಂದಾಗ ನೆನಪಾಯ್ತು. ಸೊ ಈ ಹಬ್ಬದಲ್ಲಿ ಎಲ್ಲರೂ ಕೂಡ ಏನಾದ್ರು ಮರಿ ಹೊಡಿತಾರೆ. ಸೊ ನಾವೇನ್ ಮಾಡಿದ್ದು, ಪಂಡ್ ಹಾಕಿದ್ದು. ಅಂದ್ರೆ ಪಂಡ್ ಮೀನ್ಸ್ ಸ್ಕೀಮ್ ಇರುತ್ತೆ. ಸ್ಕೀಮ್ನ ನಾವು ಪ್ರತಿ ವರ್ಷನೂ ಕೂಡ ಹಾಕ್ತಿವಿ. ಸೊ ಆ ಸ್ಕೀಮಲ್ಲಿ ನಾವು ತಗೊಬಂದಿದ್ದು, ನಾವೇನ್ ಮ- ಮರಿ ಕಟ್ ಮಾಡಿಸ್ಲಿಲ್ಲ. ಸ್ಕೀಮಲ್ಲಿ ತಂದು ಮಟನ್ಗಳನ್ನ ತಂದಿದೀವಿ. ಮಟನ್, ಚಿಕನ್ ನಾನ್ ಔಟ್ ಸೈಡಲ್ಲಿ ಕೂಡ ತಗೊಬಂದಿರೋದು. ಅದು ಬಿರಿಯಾನಿನಾ?
ಬಿರಿಯಾನಿ ಇಲ್ಲ, ಮಟನ್ ಅದು.
ಮತ್ತೇನದು? ಮಟನ್ ಸಾರ. ಓಕೆ, ಇನ್ನು ಲೇಟ್.
ಇನ್ನು ಲೇಟು ಬಿರಿಯಾನಿ.
ಸಾಂಬಾರ್ ರೆಡಿ ಆಗ್ತಿದೆ. ಇದು ಮೊಟ್ಟೆ. ಬೇಜಾರ್ ಮಾಡ್ಕೋಬೇಡ.
So ಇವರೇ, ಈ ಅಣ್ಣನೇ ನಮಗೆ ಕುಕ್ ಮಾಡ್ಕೊಡ್ತಿರೋದು. ಎಲ್ಲ ರೆಡಿ ಮಾಡ್ಕೊಟ್ಟಿದೀವಿ. ಸೊ ತಗೋತಿದ್ದೇನೆ ಮಸಾಲೆ ಐಟಮ್. ಇದು ಮಸಾಲೆ ಐಟಮ್ ತರಕ್ ಬಂದಿದ್ದು, ಇದೊಂದು ಮಿಸ್ ಆಗಿತ್ತು ಅಂತ ಸಿಟಿಗೆ ನಾನು ನಮ್ಮನ್ನ ಮತ್ತೆ ಹೋಗ್ತಾ ಇದೀವಿ. ಬೇಗ ಬೇಗ ಅಡಿಗೆವ್ರಿಗೆ ಅಲ್ಲಿ ಕೊಡ್ಬೇಕು. ಸ್ವಾಮಿ ಸರ್ಕಲ್ ಹತ್ರ ಹೋಗ್ತಿದ್ದು, ಇಲ್ಲಿ ನಮ್ಮ ಅತ್ತೆ ಅಂಗಡಿ ಟೀ ಅಂಗಡಿ ಇದೆ, ನೋಡ್ಬಿಟ್ಟು ಕರಿತಿದ್ರು. ಸೊ ನಾವೀಗ ಅಲ್ಲಿ ಹೋಗ್ತಿದೀನಿ, ಮಾತಾಡ್ಸ್ಕೊಬಿಡೋಣ. ಮಾಡ್ಕೊಡಿಯಾ ನೋಡಿ, ಆಯ್ತು ಕೊಡಿ ಟೀ.
ಏನ್ ಬಟ್ರ್ ಕಟ್ಸಿದಾರಿಯಾ?
ಹಾ ಕರ್ಸಿದೀವಿ.
ಎಷ್ಟು ಜನ ಭಟ್ರು?
ನಮ್ಮತ್ತೆ ಹಾಯ್ ಮಾಡಿ ಟೀ ಕೊಡ್ತಿದಾರೆ.
ಹೇಳಿ ನೀ ಒಂಚೂರು ನಡಿ.
ಹಾ,
ನಡಿಯಾ? ಒಂಚೂರು.
ರಾಮಸ್ವಾಮಿ ಸರ್ಕಲ್ ಇದೆ ನಮ್ಮ ಅತ್ತೆ ಅಲ್ಲಿ ಶಾಪ್ ಇಟ್ಟಿದ್ದು, ಟೀ ಅಂಗಡಿ ಶಾಪ್. ನಮ್ಮ ಪಪ್ಪ ಎಲ್ಲ ನಡೆಸ್ತಾರೆ. ಅಲ್ಲಿ ಹೋಗಿ ಟೀ ಕುಡ್ಕೊಂಡು ಅವ್ರನ್ನ ಮಾತಾಡಿಸ್ಕೊಂಡು ಈಗ ಹೋಗ್ತಾ ಇದೀವಿ. ನಮ್ಮ ಅಣ್ಣ ಸಾರಿ ಬಿಲ್
ಇವರೆಲ್ಲ ಅನ್ಕೊ ಇವರೆಲ್ಲ ಅನ್ಕೊಂಡ್ಕೊತಾರೆ.
ರೆಡಿ ಪಲಾವ್ ತಿಂಡಿ ಮಾಡ್ದಾನಿ
ತಿಂಡಿ ಮಾಡ್ಬೇಕು.
ಮಾಡ್ದ. ಏನ್ ತಿಂದೆ?
ಉಪ್ಪಿಟ್ಟು
ಅಯ್ಯಯ್ಯೋ ಅಬ್ಬ, ಓ ಮೈ ಗಾಡ್, ಓ ಮೇಲೆ ಅಪ್ಪ ನೋಡಿ
ನೋಡಿ ಹಿಂದೆ ತೋರಿಸ್ತೀನಿ. ಕರ್ದು ಬೆಡ್ಸಕ್ಕೇನೆ ಬಿಡ್ತಾರೆ ಈ ವರ್ಷ.
ಸೂಪರ್. ಹ್ಮ್ ಹನ್ನೊಂದುವರೆ ಆಗಿದೆ. ಇವಾಗ ತಿಂಡಿ ಮಾಡ್ತಿದ್ವಿ. ಆ ಏನಿದು ಬಾತು, ವೆಜಿಟೇಬಲ್ ಬಾತ್ ಅನ್ಕೋತೀನಿ, ಟೊಮೊಟೊ ವೆಜಿಟೇಬಲ್ ಬಾತು. ನಮ್ಮ ಡಾಲುಗೆ ನೈಲ್ ಪಾಲಿಶ್ ಹಾಕ್ತಾ ಇದ್ದೀನಿ, ಸ್ವಲ್ಪ ಫ್ರೀ ಸಿಕ್ತು ಅಂತ.
ಅಲ್ಲ, ತಡ್ಕೊಂಬೇಕು ಹೋಗಿದ್ದಾಗ ಹೇಳಿದ್ದೀನಿ, ಒಂದ್ ಜೊತೆ ಕಾಲ್ ಮುರಿ ತಂದು ಕೊಡ್ರಿ ನನಗೆ, ಅವ್ರು ಕೆಲಸ ಮಾಡ್ತಿದ್ರ ಅಂತ.
ಅಲ್ಲಿ ವಿಡಿಯೋ ರೆಕಾರ್ಡ್ ಆಗ್ತಿದ್ದು.
ಕಾಲ್ ಮುರಿ.
ಕಾಲ್ ಮುರಿಬೇಕಾ?
ಹ್ಮ್.
ಹ್ಮ್ ನೋಡಿ ಡಾಲು ಚೆನ್ನಾಗಿ ರೆಡಿ ಆಗಿದೆ. ಅಮ್ಮನ್ ತೋರಿಸಿ. ಡಾಲು ಸ್ಮೈಲ್. ಇವರು ನಮ್ಮ ಅತ್ತೆ.
ವೈಟ್, ಬರೀ ವೈಟ್ ಅಲ್ಲಿ ಏನೈತೆ ಅಲ್ಲಿ?
ಎಗ್ ವೈಟ್ ಅಲ್ಲೇ ತಿನ್ಬೇಕು.
ಹಾಯ್ ಮಾಡ್ತಾರ, ಹಾಯ್ ಮಾಡಿ.
ಹಾಯ್.
ಎಸ್, ಇವಾಗ ಬಂದಿದಾರತೆ ನಮ್ಮ ಅತ್ತೆ ಲೇಟು. ಪುಷ್ಪತೆ ಅಂತ ಇದ್ರು ನಮ್ಮಪ್ಪ ಅವರ ತಂಗಿ.
ಇಷ್ಟಾಗತ್ತೆ ಅಷ್ಟು ಡೈಲಿ. ಮತ್ತೆ ನೀರ್ ನೀರ್ ಜಾಸ್ತಿ, ಹೆವಿ ನೀರ್ ಕುಡಿಬೇಕು.
ಅದೇ ಎಗ್ ವೈಟ್ ತಿನ್ಬೇಕಲ್ಲ.
ನನಗೆ ಅಂದ್ರೆ ಇನ್ನು
ಎಸ್, ಇವಾಗ ಅಡುಗೆ ಎಲ್ಲ ಆಗಿದೆ, ರೆಡಿ ಆಗಿದೆ, ರೆಡಿ ಮಾಡ್ತಾ ಇದ್ದಾರೆ. ಈಗ ಊಟಕ್ಕೆ ಎಲ್ಲರೂ ಬರ್ತಾರೆ. ಸೊ ಪಾಪ ನಮ್ಮ ಅಣ್ಣ ಪಾತ್ರೆ ಬೆಳಗ್ತವನೆ. ನನ್ನೊಂದು ರೆಡಿ ಆಗಿದೆ. ಇವಾಗೆಲ್ಲ ಊಟಕ್ಕೆ ಬರೋ ಟೈಮ್ ಆಯಿತು. ಸೊ ಅದಕ್ಕೆಲ್ಲ ರೆಡಿ ಮಾಡ್ಕೋತಾ ಇದ್ದೀವಿ. ಅಮ್ಮ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ಹೆಂಗಿದೆ ಪಾತ್ರೆ ಬೆಳಕಿರೋದು? ಬೈಕದ ಬೈಸ್ತಾನೆ ಇವಾಗ ಏನಾದ್ರು ಮಾತಾಡಿದ್ರೆ. ಬಟ್ ನೋಡಿ ಯಾರು ಬೆಳಗಿದಾರೆ, ಬೆಳಗೋದ್ರಲ್ಲಿ ತಪ್ಪಿಲ್ಲ, ಪಾಪ ಕೆಲಸ ಮಾಡ್ತಿದ್ದಾನೆ.
ತಿನ್ನಗಲ್ಲಮ್ಮ.
ನೋಡಿ ನಾವೆಲ್ಲ ಬಡಿಸ್ತಿರೋದು.
ಇದು ಬಿಡ್ಸದಾ?
ಹಾ ಏನದು?
ಇದು ಬಿಡ್ಸದಾ?
ಹಾ ಅದು ಬಡಿಸಿ.
ಇದು ಹಾಕದ.
ಹಾಕಪ್ಪ ನೀವೇ ಡ್ರೈ.
ಸೊ ಬಬ್ಲು ಹಾಯ್. ಏ ಚಾಂದೋಕ ರಮ್ಯಾ ಚಾಂದೋಕಲ್ ನೋಡಿ.
ಇಡ್ಬೇಕೇನೋ.
ಸೊ ಇವಾಗ ಆಲ್ಮೋಸ್ಟ್ ಸ್ವಲ್ಪ ಜನ ಕಮ್ಮಿ ಆದ್ರು.
ನೀನು ಬಾ ಕೂತ್ಕ.
ಸೊ ಈಗ ನಾವು ನಮ್ಮ ಫ್ಯಾಮಿಲಿ ಎಲ್ಲ ಊಟ ಕೂತ್ಕೊಳ್ತಿದೀವಿ. ಇದು ನನಗೆ ಪ್ಲೇಸ್ ಬಿಟ್ಟಿರೋದು, ನಾನು ತಿನ್ಕೋತೀನಿ.
ಖಾಲಿ.
ತ್ರೀ ಫಾರ್ಟಿ ಫೈವ್ ಆಯಿತು. ಸೊ ನಮ್ದು ಊಟ ಆಯಿತು. ಹಿಂಗೆ ಪಾಪ ನಮ್ಮ ಅಣ್ಣ ಮಾಡ್ತಿದ್ದಾನೆ. ಆ್ಯಂಡ್ ನಮ್ಮ ಅಣ್ಣನ ಫ್ರೆಂಡ್ ಅವರು ಬ್ರೋ ಸಿಕ್ಕಾಕೊಂಡ್ರಿ ಬೋ, ನೀವು ಸಿಕ್ಕಾಕೊಂಡ್ರಿ. ಸೊ ಸ್ವಲ್ಪ ಏನಾಗೆಲ್ಲ ಕಮ್ಮಿ ಆಯ್ತು. ಇನ್ನು ಸಂಜೆ ಬರ್ತಾರೆ ನೋಡ್ಬೇಕು. ಈಗ ಹಬ್ಬಕ್ಕೆ ಇನ್ನೊಂದು ಕಳೆ ಬಂದಿದೆ ನೋಡಿ. ಇವ್ರು ನಮ್ಮ ಫ್ಯಾಮಿಲಿ. ಹಲೋ, ಹಾಯ್ ಮಾಡಿ. ಎಸ್, ಅಂದ್ರೆ ಬೆಳಗ್ಗೆ ಬನ್ನಿ ಅಂತಂದ್ರೆ ಎಲ್ಲ ಇವಾಗ ಬಂದಿದ್ದಾರೆ, ಇಷ್ಟು ಲೇಟ್ ಆಗಿ. ಎಸ್, ನೋಡಿ ಎಷ್ಟು ಲೇಟ್ ಆಗಿ ಬಂದಿದ್ದಾರೆ, ಇವಾಗ ಬಂದಿದ್ದಾರೆ. ಬಟ್ ಅದು ಇವಾಗ ಬಂದ್ರು ಕೂಡ is special ಏನೋ. ನಮ್ಮ ಫ್ಯಾಮಿಲಿ, ನಮ್ಮ ಅಜ್ಜಿ ಮನೆ ಫ್ಯಾಮಿಲಿ.
ಮತ್ತೆ
ತಿನ್ ತಿನ್ ತಿನ್
ಯಾಕೋ ಕಾಫಿ ಒಂದ್ಸರಿ ಮಾಡಿದ್ರಿ?
ಕುಡೀರಿ, ತೊಳೆಯುತ್ತೆ.
Thank you.
Guys ನೋಡಿ, ಕಾಫಿ ಕೊಡ್ತವ್ರ ಅಕ್ಕ. ಈಗ ನಾವು ಕಾಫಿ ಕುಡಿತಾ ಇದೀವಿ, ಆಮೇಲೆ ಮಾತಾಡೋಣ.
ಆ ಕುಡೀರಿ ಕುಡೀರಿ ಕುಡೀರಿ. ಓ ಮೈ ಗಾಡ್, ನನ್ನ ಜೊತೆ ಪಾರ್ಟ್ನರ್ಗೆ ಕಂಪ್ನಿಗೆ ಸಿಂಚು. ಎಸ್, ನನ್ನ ತಂಗಿ ಸಿಂಚನ ಇದ್ದಾಳೆ. ಅಂಡ್ ಆಲ್ಸೋ ಅಂಡ್ ಆಲ್ಸೋ ಅಚ್ಚು.
ನಾನೇ ಕಂಪ್ನಿ ಕೊಡ್ತೀನಿ.
ಸರಿ, ಇದಾಗ ಮಾಡ್ತೀನಿ ಮಾಡ್ತೀನಿ
ವಾವ್ ಅಂತೆ.
ಕುಡ್ಕವಾ?
ಇವಾಗ ಹರಟೆ ಹೊಡಿತಾ ಇದೀವಿ ನಾವೆಲ್ಲ ಗರ್ಲ್ಸ್ ಎಲ್ಲ. ರೀಲ್ಸ್ ಮಾಡೋಣ ಅಂತ ಈಗ ಒಂದು ರೀಲ್ಸ್ಗೆ ಹೋಗ್ತಾ ಇದೀವಿ.
ತಿರ್ಗೋ ನೀ
ರೀಲ್ ಟೈಮ್ ಈಗ. ಪಾಪ ಸ್ವಲ್ಪ ಫನ್ನಿ ಫನ್ನಿಯಾಗಿ ರೀಲ್ಸ್ ಮಾಡ್ತಿದ್ದಾರೆ.
ಕ್ಲಿಯರ್ ಕಾಣತ್ತದು. ಬಟ್ ಇಬ್ರು ಕಣ್ಣಲ್ಲಿ ಕಣ್ಣಿಟ್ಟು ಫೇಸ್ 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 ನೋಡ್ಕೊಂಡ್ ಬನ್ನಿ.
ಗೈಸ್ ಗೈಸ್ ನೋಡಿ,
ಬರೀ ಫೇಸ್ ಟು ಫೇಸ್ ನೋಡ್ಕೊ ಬನ್ನಿ.
ಇಲ್ಲೆಲ್ಲ ದೊಡ್ಡವ್ರು ಕೂತಿದ್ರೆ ಮಕ್ಳುಗಳಿಗೆ ಸ್ವಲ್ಪ ಬಿಡ್ಲಿ, ಹುಡುಗಿರುಗಳೆಲ್ಲ ರೀಲ್ಸ್ ಮಾಡ್ಕೊಳ್ಳಿ ಅಂತ ಎಲ್ಲ ಇವರೆಲ್ಲ ಕುತ್ಕೊಂಡು ಫೋನ್ ನೋಡ್ತಿದ್ದಾರೆ.
ಅಚ್ಚು, ಕೈ ಸೆರ್ಗೈತಾ? ಹಾ, ಸೆರ್ಗೈತಲ್ವಾ? ಅವರು ಸೆರ್ಗ್ ತಗೊಂಬರ್ತಾರಲ್ಲ, ನೀನು ಸೆರ್ಗ್ ತಗೊಂಬರ.
ನಾವಿಲ್ಲೆಲ್ಲ ರೀಲ್ಸ್ ಮಾಡ್ತಾ ಇದೀವಿ.
ಅದಾದ್ಮೇಲೆ ಹಿಂಗೆ, ಅದಾದ್ಮೇಲೆ ಹಿಂಗೆ ಟರ್ನ್ ಆಗಿ ಹಿಂಗ್ ಹಿಡ್ಕೊ.
ಕೊರಿಯೋಗ್ರಾಫರ್ ಯಾರು ಗೊತ್ತಿ ರೀಲ್ಸ್ಗೆ? ನಮ್ ಬ್ರೋ. Bro hi.
Choreographer Prajwal ಜೊತೆ.
ಪ್ರಜ್ವಲ್ ಜೊತೆ ಕ್ಯಾಮ್ರಾಮ್ಯಾನ್ ಸಿಂಚು.
ಕ್ಯಾಮ್ರಾಮ್ಯಾನ್ ದೀಪಕ.
ಎಸ್, ನಮ್ಮ ಫ್ಯಾಮಿಲಿ ನಮ್ಮ ಫ್ಯಾಮಿಲಿಯವರು ನೈಟ್ ಲಾಸ್ಟ್ ಊಟ ಮಾಡ್ತಾ ಇದ್ದಾರೆ.
ಬನ್ನಿ ಇಲ್ಲಿ.
ದೀಪಕ ಜಾಡ ಕಳಿತೈತೆ.
ದೀಪ ಅವರೇ, ಬನ್ನಿ ಇಲ್ಲಿ.
ನಾಡಿ ಕಡೆ ಬಂದೆ.
ಬಾಯಿಗೆ ಹಾಕ್ಬಿಡು.
ಓ ನೋಡಿ, ಅಯ್ಯೋ ಯಾರ್ ಕೇಳಿ ತಿನ್ಸ್ಕೊಳ್ಳೋದು
ತಗೊಳ್ಳಿ ದೀಪಕ, ತಿನ್ಸ್ಕೊಬೇಡ ನೀನು.
ಬಾಯ್ ಏ ತಿನ್ಸ್ಕೊಳೆ, ತಿನ್ಸ್ಕೊಳೆ, ನಾಚ್ಕೊಬೇಡ.
ಅತ್ತೆ?
ಅಚ್ಚು ಅಚ್ಚು ವೈಟ್ ರೈಸ್ ಹಾಕ್ಸ್ಕೊಂಡಿಲ್ಲ ಅವಳು.
ಓ ಮೈ ಗಾಡ್, ಯಾರ್ ಕೇಳಿ ತಿನ್ಸೋದು ಇಷ್ಟೇ ಜನ? ಅತ್ತೆ ಬಂದೆ.
ಮನು ಮಾತಾಡ್ಸಕ್ಕೆ ಬಂದವನೇ ತಾನೇ ಈಗ ಒಂದಷ್ಟು
ಸಾಂಗು
ಹಾ
ಸಾಂಗು
ಎಡಿ ಆನೆ ಚಿಚಿಡಿಯ ರಮ್ಯಾ ಹ್ಮ್ ಆನೆ.
ಸಾಕು.
ಬನ್ನಿ ಬನ್ನಿ.
ದೀಪಕ ತಿನ್ಸ್ಕೋಬೇಡಿ.
ಪರ ಅವನು ಒಳ್ಳೆ ಸೊಚ್ಚು. ಹಾ ಬತ್ತಾ ನೋಡಿ, ಸಾಕಾ?
ಕೇಳಿಸ್ಕೋಬೇಕಾ?
ಏ ಸಾಕು, ಇಷ್ಟೇ ಲೈಟು.
ಚಂತ
ಚಂದು,
ಬಿರಿಯಾನಿ ಇವಾಗ ಬಿರಿಯಾನಿ ಹಾಕು.
ಸಿಂಚು, ಮಾಲೋಕ, ಹರ್ಷಿತಾ, ಪುನೀತ್, ಅತ್ತೆ ಅವರು ಗೊತ್ತಿಲ್ಲ.
ತಿಂತಾ ಇದೀನಿ. ಓ ಗೊತ್ತಾಯ್ತು.
ಹಾ ಹೌದು, ನೋಡಿ ನಮ್ಮ ಬಾಬಾ.
ಊಟ ಮಾಡ್ತಾವ್ರೆ.
ಎಸ್.
ಇದು
ನೋಡಿ
ಅರ್ಚನಾ ಅಂತ.
ಪಾಪ ಮನೋರ್ ಮೇಲೆ ಅರ್ಚನಾ.
ಬಾಯ್.
ಏ, ನಾನು ಅಚ್ಚು.
ಮತ್ತೆ ಅಶ್ವಿನಿದು ಫೋನ್ ಇಬ್ರದ್ದು ಹಾಳಾಗೈತೆ.
ಓ, ಎಲ್ಲ ಆಯ್ತು, ಫೋನ್ ಮಾಡಿ. ಇದಾರೆ.
ಅವಳು ಇಸ್ಕೊ.
Because Archana ಕೋಪ ಮಾಡ್ಕೊಂಡು ಅವ್ರ ಹಸ್ಬೆಂಡ್ ಮೇಲೆ ಬೇಜಾರ್ ಮಾಡ್ಕೊಂಡಿದ್ದಾಳೆ.
ಗೈಸ್, ಫೈನಲಿ ಮನೆಗೆ ಹೋಯ್ತಾ ಇದೀವಿ. ಎಲ್ಲ ಫಂಕ್ಷನ್ ಮುಗೀತು ಗೈಸ್, ಬಾಯ್.
ನ್ಯೂ ಕಪಲ್, ಸೊ ಅದಕ್ಕೆ ಎಲ್ಲ ಕೂಡ ಇಲ್ಲೇ ಫೋಟೋಗ್ರಾಫರ್, ಕ್ಯಾಮ್ರಾಗ್ರಾಫರ್ ಎಲ್ಲ ಆಗಿದ್ದಾರೆ.
ಹಾಯ್ ಅಯ್ಯ ಬಾಬಾ.
ಬಾಯ್.
ಬಾಯ್ ಮಾಮ ಇಲ್ಲ, ಬಾಯ್ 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 ಗೈಸ್, ನೆಕ್ಸ್ಟ್ ಟೈಮ್ ಬರ್ತೀನಿ.
ತುಂಬಾ ಇವಳು ತುಂಬಾ ಅಂದ್ರೆ ತುಂಬಾ ಇಷ್ಟ.
ಬರ್ತೀನಿ ಮತ್ತೆ.
ನನ್ ಕಂಪ್ನಿ ಇವರಿಬ್ರು ನೋಡಿ. ನನಗೆ ಎಷ್ಟು ದಿನ ಅಣ್ಣ ಅದಕ್ಕೆ ಅಂದ್ರೆ ಒಂದು ಎರಡು ಇವರು ನನಗೆ ಅಣ್ಣ ಅದಕ್ಕೆ ಬರಲ್ಲ, ತಂಗಿ ಬರ್ತಾಳೆ. ಇವರಿಬ್ರು.
ಕರ್ಕೊಬರ ಇನ್ನೊಂದ್ ದಿವ್ಸ ತಮ್ಮ.
ನೋಡಿ ಹಿಂಗೆ. ಬಾಯ್ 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 ಬಾಯ್. ಹಾ, ಬಾಯ್.
ಬಾಯ್ ಬಾಯ್.
ಬಾಯ್.
ಅಯ್ಯ, ಅಂಗಡಿಗೆ ಹೋಯ್ತಲ್ಲ.
ಬಾಯ್.
ಮನೆಗೆ ಹೋದ್ರು ಏನಪ್ಪಾ?
ಎಸ್, ಫೈನಲಿ ಹಬ್ಬ ಮುಗೀತು. ಎಲ್ಲ ಬಂದರು, ಬಂದಿದ್ದು ನೆಂಟರು ಬಂದಾಯಿತು, ಫ್ಯಾಮಿಲಿ ಬಂದಿತ್ತು, ಫ್ರೆಂಡ್ಸ್ ಎಲ್ಲ ಬಂದಾಯಿತು. ಸೊ ಎಲ್ಲ ಬಂದು ಊಟ ಮುಗಿಸ್ಕೊಂಡಾಯ್ತು. ಇವಾಗೆಲ್ಲ ಪ್ಯಾಕಿಂಗ್ ನಡೀತಿದೆ. ಎಸ್, ಎಲ್ಲ ಎತ್ತಿಡ್ತಾ ಇದ್ದಾರೆ. ಅಣ್ಣ, ನಾನು, ಅಮ್ಮ ಎಲ್ಲ ಸೇರಿಸಿ ಎತ್ತಿಡ್ತಾ ಇದ್ದೀವಿ. ಮುಗೀತು ಇಲ್ಲಿಗೆ ಚಾಮುಂಡಿ ಹಬ್ಬ. ಸೊ ಇವತ್ತಿನ ವಿಡಿಯೋ ಇದಾಗಿತ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ. So yes, thank you guys. Next ವಿಡಿಯೋದಲ್ಲಿ ಸಿಗ್ತೀನಿ. Thank you guys, love you guys, bye, good night. ಹಬ್ಬ ಫೈನಲಿ ಮುಗೀತು. ಒಂದ್ಸಲ ಡಾಲನ್ನು ತೋರಿಸ್ಬಿಡ್ತೀನಿ. Okay, bye, good night.